Hi friends, welcome back to my channel. Friends, ಇವತ್ತೊಂದು ಸಿಂಪಲ್ ಆಗಿರುವಂತಹ ಪನ್ನೀರ್ ಮಸಾಲ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಇದು ಚಪಾತಿ, ಪರೋಟ, ರೋಟಿಗೆ ಅಂತ ಹೇಳಿ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬನ್ನಿ ಇವತ್ತಿನ ಈ ರೆಸಿಪಿ ಹೇಗೆ ಮಾಡೋದಂತ ಹೇಳಿ ನೋಡೋಣ. ಮೊದಲು ನಾವು ಇಲ್ಲಿ ಒಂದು ಸ್ವಲ್ಪ ಐಟಮನ್ನು ಮಸಾಲ ಗ್ರೈಂಡ್ ಮಾಡಿ ಇಟ್ಕೊಳ್ಳೋಣ. ಇದೆಲ್ಲ ಇನ್ನು ಮಿಕ್ಸಿ ಜಾರಲ್ಲಿ ಹಾಕಿ ನಾವು ಗ್ರೈಂಡ್ ಮಾಡ್ಕೋಬೇಕು. ಅದಕ್ಕೆ ಬೇಕಾಗಿ ಇಲ್ಲಿ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಕಪ್ಪು ಮೊಸರು, ಹಾಗೆ ಇಲ್ಲಿ ಒಂದು ಹನ್ನೆರಡು ಗೇರು ಬೀಜ, ಮೂರು ಟೊಮೆಟೊ, ಹಾಗೆ ಒಂದು ಐದು ಹಸಿಮೆಣಸಿನಕಾಯಿ ಕೂಡ ಹಾಕಿ ಎಲ್ಲ ಗ್ರೈಂಡ್ ಮಾಡಿಕೊಳ್ತಾ ಇದ್ದೇನೆ. ಮೆಣಸು ಹಾಕೋಬೇಕಾದ್ರೆ ಒಂದು ಸ್ವಲ್ಪ ನೋಡ್ಕೊಂಡು ಹಾಕಿ, ಖಾರ ಇಲ್ಲಾಂದರೆ ಮಾತ್ರ ಜಾಸ್ತಿ ಹಾಕಿ, ಖಾರ ಇದ್ದರೆ ಒಂದು ಸ್ವಲ್ಪ ಸ್ಕಿಪ್ ಮಾಡಿ. ಹಾಗೆ ಇಲ್ಲಿ ಮೊಸರು ಕೂಡ ಹಾಗೆ ನಾನಿಲ್ಲಿ ಅರ್ಧ ಕಪ್ಪು ಮೊಸರನ್ನು, ಹುಳಿ ಇಲ್ಲದ ಮೊಸರು ಇದು, ನೀವು ಹಾಕೋಬೇಕಾದ್ರೆ ಮೊಸರನ್ನು ಆದಷ್ಟು ಹುಳಿ ಇಲ್ಲದನ್ನೇ ಯೂಸ್ ಮಾಡ್ಕೊಳ್ಳಿ. ಹುಳಿ ಇದ್ದರೆ ಅದು ಟೇಸ್ಟ್ ಚೆನ್ನಾಗಿ ಬರಲ್ಲ. ಒಂದು ವೇಳೆ ನಿಮ್ಮ ಬಳಿ ಮೊಸರು ಇಲ್ಲ ಅಂದರೆ ಫ್ರೆಶ್ ಕ್ರೀಮ್ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ಮೊಸರು ಸ್ಕಿಪ್ ಮಾಡಿ ಫ್ರೆಶ್ ಕ್ರೀಮ್ ಹಾಕಿದರೆ ಇನ್ನೂ ಟೇಸ್ಟ್ ರಿಚಾಗಿ ಬರುತ್ತೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಮೊಸರು ಹುಳಿ ಇಲ್ಲದನ್ನು ಮಾತ್ರ ಯೂಸ್ ಮಾಡಿ, ಹುಳಿ ಇದ್ದರೆ ಮೊಸರನ್ನು ಸ್ಕಿಪ್ ಮಾಡಿ. ಇಲ್ಲಿ ನಮ್ಮ ಪನ್ನೀರೆಲ್ಲ ಕಟ್ಟಿಂಗಾಗಿ ರೆಡಿ ಆಯಿತು ನೋಡಿ. ಇನ್ನು ನೆಕ್ಸ್ಟ್ ಇದಕ್ಕೆ ಮಸಾಲ ರೆಡಿ ಮಾಡುವ. ನಾನಿಲ್ಲಿ ಒಂದು ಪ್ಯಾನಲ್ಲಿ ಒಂದು ಸ್ವಲ್ಪ ಆಯಿಲ್ ಹಾಕಿದ್ದೇನೆ. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಾ ಆ್ಯಡ್ ಮಾಡಿದೆ. ಆಮೇಲೆ ಇಲ್ಲಿ ಎರಡು ಈರುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿಕೊಂಡು ಹಾಕೋಬೇಕು. ನಿಮ್ಮ ಬಳಿ ಚಾಪರ್ ಇದ್ದರೆ ಅದರಲ್ಲಿ ಕೂಡ ಒಳ್ಳೆ ಕ ಈ ಥರ ಮಾಡಿಕೊಂಡು ಹಾಕಿದರೆ ಆಯಿತು. ಇಲ್ಲಾಂದರೆ ನೀವು ಚಾಪರ್ ಇಲ್ಲಾಂದರೆ ಕಟ್ಟಿಂಗ್ ಮಾಡ್ಕೊಳ್ಳೋದಾದರೆ ತುಂಬ ಸಣ್ಣಗೆ ಕಟ್ ಮಾಡಿಕೊಳ್ಳಿ ಈರುಳ್ಳಿಯನ್ನು. ಆದಷ್ಟು ಸಣ್ಣಗೆ ಕಟ್ ಮಾಡಿಕೊಂಡ್ರೆ ಇದು ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದು ಹಾಕಿ ಒಂದು ಸ್ವಲ್ಪ ಫ್ರೈ ಆಗ್ತಾ ಬಂದ ಹಾಗೆ ಇಲ್ಲಿ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕಿದೆ. ಇದನ್ನು ಹಾಕಿ ಇನ್ನೂ ಒಂದು ಸ್ವಲ್ಪ ಹೊತ್ತು ಇದರ ಹಸಿವಾಸನೆ ಹೋಗೋ ತನಕ ಒಂದು ಸ್ವಲ್ಪ ಫ್ರೈ ಮಾಡಿಕೊಳ್ಳೋಣ. ಈಗ ಇದು ಕಲರ್ ಸ್ವಲ್ಪ ಚೇಂಜ್ ಆಗಿದೆ ನೋಡಿ ಈರುಳ್ಳಿ. ಇನ್ನು ಇದಕ್ಕೆ ಮಸಾಲೆ ಆ್ಯಡ್ ಮಾಡಿಕೊಂಡು ಬರುವ ಒಂದು ಸ್ವಲ್ಪ ಇಲ್ಲಿ ಅರ್ಧ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಅರಿಶಿನ ಹುಡಿ ಕೂಡ ಆ್ಯಡ್ ಮಾಡಿದೆ. ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ, ಹಾಗೆ ಇಲ್ಲಿ ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹುಡಿ, ಹಾಗೆ ಇಲ್ಲಿ ಒಂದು ಒಂದು ಸ್ಪೂನ್ ಆಗುವಷ್ಟು ಕಸೂರಿ ಮೇಥಿ, ಹಾಗೆ ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರ್, ಇದೆಲ್ಲವನ್ನು ಹಾಕಿ ಈಗ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಇದಕ್ಕೆ ಹೆಚ್ಚೇನು ಸಾಮಗ್ರಿಗಳು ಬೇಕಾಗಿಲ್ಲ, ಒಂದು ಸ್ವಲ್ಪನೇ ಇದ್ದರೆ ಸಾಕಾಗುತ್ತೆ. ಇದೆಲ್ಲ ಹಾಕಿ ಕೂಡ ಹಾಗೆ ಈ ಮಸಾಲ ಪೌಡರೆಲ್ಲ ಹಾಕಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಇದನ್ನು ಒಂದು ಸ್ವಲ್ಪ ಈ ಥರ ಫ್ರೈ ಮಾಡಿಕೊಳ್ತಾ ಇರಬೇಕು. ಇನ್ನಿದಕ್ಕೆ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಂತಹ ಟೊಮೆಟೊ ಪೇಸ್ಟ್ ಇತ್ತು ನೋಡಿ, ಅದನ್ನೀಗ ಇದಕ್ಕೆ ಆ್ಯಡ್ ಮಾಡಿಕೊಳ್ತಾ ಇದ್ದೇನೆ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇದು ಮಿಕ್ಸ್ ಮಾಡಿದ ನಂತರ ನಿಮಗೆ ನೀರು ಬೇಕನ್ಸಿದರೆ ಹಾಕೋಬಹುದು. ಈಗ ಇದಕ್ಕೆ ನಾನು ಒಂದು ಅರ್ಧ ಲೋಟ ಆಗುವಷ್ಟು ಈಗ ನೀರನ್ನು ಆ್ಯಡ್ ಮಾಡಿಕೊಳ್ತೇನೆ. ನಿಮಗೆ ಗ್ರೇವಿ ಯಾವ ಹದಕ್ಕೆ ಬೇಕು ಆ ಹದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಹಾಗೆ ಅಂತ ಹೇಳಿ ಇದು ತುಂಬ ನೀವು ಹೆಚ್ಚಾಗಿ ಇದಕ್ಕೆ ನೀರು ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ, ತುಂಬ ತೆಳ್ಳಗೆ ಆದರೆ ಅದು ಟೇಸ್ಟು ಅಷ್ಟು ಚೆನ್ನಾಗಿ ಬರಲ್ಲ. ಈ ಹದಕ್ಕೆ ಇದ್ದರೆ ಸಾಕು. ಇನ್ನಿದೀಗ ನೆಕ್ಸ್ಟ್ ನಾನು ಉಪ್ಪು ಆ್ಯಡ್ ಮಾಡಿಕೊಳ್ತಾ ಇದ್ದೇನೆ. ಉಪ್ಪು ಕೂಡ ಹಾಗೆ ನೋಡ್ಕೊಂಡು ಹಾಕಿ.
ಇನ್ನಿದು ಒಳ್ಳೆ ಕುದಿ ಬಂದರೆ ನಮ್ಮ ಪನ್ನೀರ್ ಗ್ರೇವಿ ರೆಡಿಯಾಗುತ್ತೆ. ಈಗ ಒಳ್ಳೆ ಕುದಿ ಬಂದಿದೆ ನಮ್ಮ ಮಸಾಲೆ ಎಲ್ಲ ಒಳ್ಳೆ. ನಿಮಗೆ ಉಪ್ಪು ಅದೆಲ್ಲ ಕರೆಕ್ಟ್ ಇದೆ ಅಂತ ನೋಡಿಕೊಂಡು ಆಮೇಲೆ ನೀವು ಇದಕ್ಕೆ ಪನ್ನೀರ್ ಆ್ಯಡ್ ಮಾಡಿದರೆ ಆಯಿತು. ಈಗ ಮಸಾಲೆ ಚೆನ್ನಾಗಿ ಕುದಿ ಬಂದ ನಂತರ ಈ ಪನ್ನೀರ್ ಹಾಕಿ ಇನ್ನೊಂದು ಇದನ್ನೊಂದು ಐದು ನಿಮಿಷದಷ್ಟು ಒಳ್ಳೆ ಕುದಿಸಿದರೆ ಆಯಿತು. ನಮ್ಮ ಪನ್ನೀರ್ ಗ್ರೇವಿ ನೀವು ನೋಡಿದ್ರಲ್ಲ, ಸಿಂಪಲಾಗಿ ರೆಡಿ ಆಯಿತು. ಇದಂತೂ ನಿಮಗೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಆಗುತ್ತೆ. ಈ ಥರ ಮಾಡಿದರೆ ನೀವು ದಾಬ ದಾಬದಲ್ಲಿ ಎಲ್ಲ ಪನ್ನೀರ್ ಮಸಾಲ ಕೇಳಿದರೆ ಕೊಡ್ತಾರಲ್ಲ, ಸೇಮ್ ಟು ಸೇಮ್ ಅದೇ ಥರ ಆಗಿರುತ್ತೆ. ಫ್ಲೇವರ್ ಕೂಡ ಹಾಗೆ ಸೇಮ್ ಟು ಸೇಮ್ ಅದೇ ಬಂದಿರುತ್ತೆ. ನಾನು ಹೇಳಿದ ಹಾಗೆ ನೀವು ಇದೇ ಥರ ಮಾಡಿದರೆ ನಿಮ್ಮ ಪನ್ನೀರ್ ಮಸಾಲ ಕೂಡ ಇದೇ ಥರ ಬರುತ್ತೆ. ಹಾಗೆ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ನೀವು ಮೊಸರು ಮಾತ್ರ ನೀವು ಆದಷ್ಟು ಹುಳಿ ಕಮ್ಮಿ ಇರುವ ಮೊಸರನ್ನು ಆ್ಯಡ್ ಮಾಡಿದರೆ ಆಯಿತು. ಈಗ ನೋಡಿ ನಮ್ಮ ಪನ್ನೀರ್ ಮಸಾಲ ರೆಡಿಯಾಗಿದೆ. ನಾನು ಹೇಳಿದಾಗೆ ಇದು ಚಪಾತಿ, ನಾನ್, ರೋಟಿ ಇದಕ್ಕೆಲ್ಲಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮನೆಯವರಲ್ಲಂತೂ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿ ಬರುತ್ತೆ. ಖಂಡಿತ ಫ್ರೆಂಡ್ಸ್, ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ, ನನಗೆ ಹೇಗಾಗಿದೆ ಅಂತ ಹೇಳಿ ಕಮೆಂಟಲ್ಲಿ ಹೇಳಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಕೂಡ ಆನ್ ಅಂತ ಹೇಳಿ ಪ್ರೆಸ್ ಮಾಡಿ. ಸೊ ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೆ thank you, bye.